ಸಾಕಾಗಲಿಲ್ಲ ಅಂದ್ರೆ ನಿಮ್ಮ ಜೊತೆ ಭೀಮ ಹಾಕ್ತೀನಿ ಅಂತ ಭೀಮ ಆದ ಭೀಮಗಳು ಅಭಿಮಾನಿಗಳು ಈಗ ನನ್ನ ಕೈ ಹಿಡಿದು ಮತ್ತೆ ಲಾರ್ಡ್ ಕಡೆಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಅಭಿಮಾನಿಗಳಿಗೂ ಅಭಿಮಾನಿ ಮನೆಯವರಿಗೆ

ಧನ್ಯವಾದಗಳು ಅಮ್ಮ ಧನ್ಯವಾದಗಳು ಗೊತ್ತು ಹೆಣ್ಣು ಶಕ್ತಿ ಯಾವ ರೂಪದಲ್ಲಿ ಯಾವಾಗ ಎಲ್ಲಿ ಬಂದು ಆಶೀರ್ವಾದ ಮಾಡ್ತಾಳೆ ತಾಯಿ ನಾವೆಲ್ಲ ನಂಬಿರೋ ತಾಯಿ ಅಂದಿರು ತಾಯಿ ಭುವನೇಶ್ವರಿ ತಾಯಿ ಚಾಮುಂಡಿ ಎಲ್ಲರೂ ಯಾವುದೋ ರೂಪದಲ್ಲಿ ಬಂದು ಅರ್ಸ ಹೋಗ್ತಾರೆ